ನಮಸ್ಕಾರ ವೀಕ್ಷಕರೇ, republic Kannada ಡಿಜಿಟಲ್ live ಗೆ ಸ್ವಾಗತ. ನಾನು ಶ್ರೀಲಕ್ಷ್ಮಿ ಅಭಿಜಿತ್. ನನ್ನ ಜೊತೆ ಇವತ್ತು ವಿಶೇಷ ಅತಿಥಿಯೊಬ್ಬರಿದ್ದಾರೆ. ಧರ್ಮಸ್ಥಳದ ಈ ಶವಗಳನ್ನು ಹೂತಿಟ್ಟ ಪ್ರಕರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ಸಾಕಷ್ಟು ವಿಚಾರಗಳು ಕೇಳಿಬಂದು, ಆ ಸಂದರ್ಭದಲ್ಲೇನೆ ananya bhat ಪ್ರಕರಣ ಅಂತ ಒಂದು ಪ್ರಕರಣ ತಳದಿಂದ ಮೇಲೆದ್ದು ಬಂತು. ಆಕೆಯ ತಾಯಿ ಅಂತ ಹೇಳ್ಕೊಳ್ತಾ ಇರ್ತಕ್ಕಂಥ sujatha bhat, ನನ್ನ ಮಗಳು ಕಾಣೆಯಾಗಿದ್ದಾಳೆ, ನನ್ನ ಮಗಳನ್ನ ಧರ್ಮಸ್ಥಳದಲ್ಲಿ ಇದ್ದಕ್ಕಿದ್ದ ಹಾಗೆ ಕಿಡ್ನಾಪ್ ಮಾಡಿದ್ರು, ಆಕೆ ಏನಾಗಿದ್ದಾಳೆ ಅಂತ ಗೊತ್ತಿಲ್ಲ, ನನಗೂ ಬಂದು ಕಿಡ್ನಾಪ್ ಮಾಡಿ ತಲೆ ಮೇಲೆಲ್ಲ ಹೊಡೆದ್ರು, ಈ ಘಟನೆ ನಡೆದೇ 20-25 ವರ್ಷ ಆಗಿದೆ ಅಂತ ಹೇಳ್ಕೊಂಡು ಬಂದರು. ಹಾಗಾದ್ರೆ ಈ sujatha bhat ಯಾರು? ವೀಕ್ಷಕರೇ, ನೀವೆಲ್ಲ ಗಮನಿಸಿರ್ಬೋದು, ಒಂದು ವಿಚಾರ ಹೊರಗಡೆ ಬಂತು sujatha bhat ಅವರ ವಿಚಾರದಲ್ಲಿ, ಆಕೆಗೆ ಮಕ್ಕಳಿದ್ದಿದ್ದೇ ಡೌಟು ಅಂತ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಿಪ್ಪನ್ಪೇಟೆಯ kamalavani ಅನ್ನೋ ಪತ್ರಿಕೆಯಲ್ಲಿ ಈ ವಿಚಾರದ ಒಂದು ಆರ್ಟಿಕಲ್ ಪಬ್ಲಿಷ್ ಆಗಿತ್ತು ಅನ್ನೋದು ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಸೌಂಡ್ ಮಾಡ್ತು. ಹೌದಾ? ಹಾಗಾದ್ರೆ ಸುಜಾತಾ ಭಟ್ಗೆ ಮಕ್ಕಳು ಇದ್ದರಾ ಇಲ್ವಾ? ಯಾರು sujatha bhat? ರಿಪ್ಪನ್ಪೇಟೆಯಲ್ಲಿ ಯಾಕೆ ಹೋಗಿದ್ರು? ಈ ಎಲ್ಲ ವಿಚಾರಗಳನ್ನ ಕಂಡಿರುವಂತಹ, ಕಣ್ಣಾರೆ ಕಂಡಿರುವಂತಹ ಪ್ರತ್ಯಕ್ಷ ಸಾಕ್ಷಿ ನಮ್ಮ ಜೊತೆ ಇದ್ದಾರೆ ಇವತ್ತು. kamalavani ಪತ್ರಿಕೆ ಏನಿದೆ, ಆ ಸ್ಥಳೀಯವಾಗಿ ಬಹಳ ಹೆಸರು ಮಾಡಿರ್ತಕ್ಕಂತಹ ಪತ್ರಿಕೆ kamalavani ಪತ್ರಿಕೆಯ ಸಂಪಾದಕರು, ಓನರ್ ಕೂಡ ಹೌದು, ಅವ್ರು ನಮ್ಮ ಜೊತೆ ಇದ್ದಾರೆ ಇವತ್ತು. ತ.ಮ. ನರಸಿಂಹ ಅವ್ರು ನಮ್ಮ ಜೊತೆ ಇದ್ದಾರೆ, ರಿಪ್ಪನ್ಪೇಟೆಯಿಂದ ಬಂದಿರತಕ್ಕಂಥದ್ದು. ನಮಸ್ಕಾರ ತ.ಮ. ನರಸಿಂಹ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ. ತ.ಮ. ನರಸಿಂಹ ಅವರೇ, ಈ sujatha bhat ಅವರನ್ನ ನೀವು ನೋಡಿದ್ದೀರಾ?
ಖಂಡಿತ ನೋಡಿದ್ದೀನಿ.
ಓಕೆ, ತಾವು ರಿಪ್ಪನ್ಪೇಟೆನಲ್ಲೇ ಇರೋದಾ?
ಹೌದು, ನಾನು ರಿಪ್ಪನ್ಪೇಟೆಯಲ್ಲಿ. ಅಂದರೆ ನಾನು ಅಲ್ಲಿಂದ ಒಂದು 8 ಕಿಲೋಮೀಟ್ರ್ ಆಚೆಗೆ ಅಲ್ಲಿ ನನ್ನ ಮೂಲ ಮನೆ ಇದೆ, ಹಿರೇಜೀನಿ ಅಂತ.
ಓಕೆ.
ಅಲ್ಲಿ ನಮ್ಮ ಜಮೀನು, ತಂದೆ ತಾಯಿ ಎಲ್ಲ ಇದ್ದರು. ನಾನೊಂದು 25-30 ವರ್ಷದ ಈಚೆಗೆ ರಿಪ್ಪನ್ಪೇಟೆಯಲ್ಲಿ ಬಂದು ವಾಸವಾಗಿದೆ.
ಓಕೆ. ಈ sujatha bhat ಅವರು ಯಾವ ಇಸ್ವಿಯಲ್ಲಿ ರಿಪ್ಪನ್ಪೇಟೆಗೆ ಬಂದರು? ನೀವು ಯಾವಾಗ ನೋಡಿದ್ರಿ ಅವರನ್ನ?
ಅವರು ಸುಮಾರು 99ರಲ್ಲಿ ಅಂದಾಜು.
ಓಕೆ.
99ರಲ್ಲಿ ರಿಪ್ಪನ್ಪೇಟೆಗೆ ಬಂದರು. ಬಂದು ಅಲ್ಲಿ ಪ್ರಭಾಕರ ಬಾಳಿಗ ಅಂತೇಳಿ, ರಿಪ್ಪನ್ಪೇಟೆಯಲ್ಲಿ ಭಟ್ ಅಂತ ಇರಲಿಲ್ಲ, ಸುಜಾತ ಅಂತ ಕರಿತಿದ್ರು.
ಓಕೆ ಓಕೆ.
ಅಲ್ಲಿ ಬಂದು ಆ ಪ್ರಭಾಕರ ಬಾಳಿಗ ಅವರ ಜೊತೆಗೆ ಅವರಿದ್ದರು. ಅವರಿದ್ದು ಗಂಡ ಹೆಂಡತಿ ಥರನೇ ಎಲ್ಲ ಕಡೆ ಇದ್ದರು. ಯಾರೇನೋ ಅದಕ್ಕೆ ನೀವು ಗಂಡ ಹೆಂಡತಿ ಅಂತ ಯಾರೇನು ಪ್ರಶ್ನೆ ಮಾಡಿಲ್ಲ, ಅವರಷ್ಟಕ್ಕೆ ಅವರಿದ್ದರು. ಅವರು ಈ ಪ್ರಭಾಕರ ಬಾಳಿಗವರು ಈ ನಾಯಿಗಳ ಕಂಡ್ರೆ ಭಾರಿ ಪ್ರೀತಿ. ಹಾಗಾಗಿ ಬೀದಿಯಲ್ಲಿರ್ತಕ್ಕಂಥ ಅನೇಕ ನಾಯಿಗಳನ್ನು, ಕಾಲಿಲ್ದಿರೋ ನಾಯಿ, ಗಾಯ ಆಗಿರೋ ನಾಯಿ, ಈ ಥರದ ಅನೇಕ ನಾಯಿಗಳು ಇದ್ದಾಗ ಕೆಲವರು ಫೋನ್ ಮಾಡಿ ಹೇಳೋರು.
ಓಕೆ
ಮತ್ತು ಇವರು ಕಣ್ಣಾರೆ ಕಂಡಿದ್ದನ್ನೆಲ್ಲ ತಗೊಂಡೋಗಿ ಅದಕ್ಕೆ ಟ್ರೀಟ್ಮೆಂಟ್ ಕೊಟ್ಟು ಅವರು ಅದನ್ನು ಸಾಕ್ತಿದ್ರು.
ಓಕೆ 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 ಸರ್, ನಿಮ್ಮ ಪತ್ರಿಕೆ ನೀವು ತೋರಿಸ್ತಾ ಇದ್ದೀರಾ, ಅದರ ಮುಖಪುಟವನ್ನು ದಯವಿಟ್ಟು ನಮ್ಮ ಕ್ಯಾಮ್ರಾಕ್ಕೆ ತೋರಿಸಿ. ಈ kamalavani ವೀಕ್ಷಕರೇ, ನಾನು ಕೂಡ ಓದಿದ್ದೀನಿ ಇದನ್ನು ಚಿಕ್ಕ ವಯಸ್ಸಲ್ಲಿ. ಆ ಭಾಗದಲ್ಲಿ ಬಹಳ ಬಹಳ ಪಾಪ್ಯುಲರ್ ಆಗಿದ್ದಂತಹ, ಜನಪ್ರಿಯವಾಗಿದ್ದಂತಹ ಪತ್ರಿಕೆ ಇದು kamalavani ಪತ್ರಿಕೆ. ಸ್ವಲ್ಪ ಮೇಲಕ್ಕೆ ಎತ್ತಿ ತೋರಿಸಿ. ಓಕೆ ಸರ್, ಎಷ್ಟು ವರ್ಷದಿಂದ ಈ ಪತ್ರಿಕೆ ನಡೆಸ್ತಾ ಇದ್ದೀರಾ?
ನಾನು 95ರಿಂದ ಈ ಒಂದು 5 ವರ್ಷದ ಈಚೆಗೆ ಅದನ್ನು ನಿಲ್ಲಿಸಿದ್ದೀನಿ ನಾನು.
ಓಕೆ. ಹ್ಞೂ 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 ನಡೆಸಿದ್ರಿ.
ಅಲ್ಲಿ ತನಕನೂ ನಡೆಸಿದ್ದೀನಿ.
ಹ್ಞೂ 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 ಸೊ ಇದಕ್ಕೆ ನಿಮಗೆ ಈ ಪ್ರಭಾಕರ್ ಬಾಳಿಗ ಅವರ ಇಂಟರ್ವ್ಯೂ ಮಾಡಬೇಕು ಅಂತ ಯಾಕೆ ಅನ್ನಿಸ್ತು?
ಇದಕ್ಕೆ ಏನಾಯಿತು ಅಂದರೆ, ನಾನು ಪತ್ರಿಕೆ, ಅದು 6 ಪುಟದ ಪತ್ರಿಕೆ ಆಯಿತಾ.
ಹ್ಞೂ ಓಕೆ. ಹ್ಞೂ
ಇದು ವಾರ್ಷಿಕ ಸಂಚಿಕೆ ಅಂತ ಹೇಳಿ ಒಂದು ಸಂಚಿಕೆನ ನಾನು ಮಾಡಿ ಅದರಲ್ಲಿ ಒಳ್ಳೊಳ್ಳೆ ಲೇಖಕರ ಲೇಖನಗಳು, ಹಾಗೆಯೇ ವಿಷಯಗಳು, ಕವನಗಳು, ಸಾಹಿತ್ಯದ ವಿಚಾರಗಳು, ಇವೆಲ್ಲವನ್ನು ಇದನ್ನು ಮುದ್ರಣ ಮಾಡ್ತೀನಿ.
ಹ್ಞೂ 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 ಸ್ಥಳೀಯ ವಿಶೇಷತೆಗಳು. ಹ್ಞೂ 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 ಹ್ಞೂ
ಮತ್ತು ನಾನು ಮಾಡಿರ್ತಕ್ಕಂಥ ಸಂದರ್ಶನಗಳು ಇವೆಲ್ಲವೂ ಕೂಡ ಇದರಲ್ಲಿ ಇದಾಗಿದೆ.
ಓಕೆ. ಹ್ಞೂ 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 ತೋರಿಸ್ಬೋದು, ಆ ಲೇಖನ ತೋರಿಸ್ಬೋದು.
ಹಾಂ,
ಹ್ಞೂ ಓಕೆ.
ನೋಡಿ, 13ನೇ ಪುಟದಲ್ಲಿ ಶ್ವಾನ ಪ್ರೇಮಿಗೊಂದು ಆಸರೆ ಕೊಡಿ ಅಂಥೇಳಿ
ಹ್ಞೂ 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 ಓಕೆ.
ಈ ಲೇಖನವನ್ನು
ಹ್ಞೂ ಸರಿ, ಇಟ್ಕೊಳ್ಳಿ, ಒಂದೇ ಒಂದು ನಿಮಿಷ ಇಟ್ಕೊಳ್ಳಿ. ಓಕೆ. ಹ್ಞೂ
ನಾನು ಮಾಡ್ತೇನೆ. ನಾನು ಸಹಜವಾಗಿ ಈ ಲೇಖನವನ್ನು ಮಾಡಿ ನನಗೆ ಆ ಕಾಲದಲ್ಲಿ ಒಂದು 10,000 ಮುದ್ರಣವನ್ನು ಕಂಡಿತ್ತಿದ್ದು.
ಹ್ಞೂ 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 ಓಕೆ.
ಎಲ್ಲ ಕಡೆ ನನಗೆ ರಿಪ್ಪನ್ಪೇಟೆ ಅನ್ನುವಂಥ ಕೇಂದ್ರ ಸ್ಥಾನ ಇದು.
ಹ್ಞೂ
ಏನಂತ ಹೇಳಿದರೆ ಈ ರಿಪ್ಪನ್ಪೇಟೆ,
ಹ್ಞೂ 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 ಇದು ಇದು sujatha bhat ಅವರ ಚಿತ್ರ. sujatha bhat ಅವರು.
ಹೌದು,
ಓಕೆ. ಹ್ಞೂ ಹ್ಞೂ ಹೇಳಿ ಸರ್.
ಅದು ಒಂದು ರಿಪ್ಪನ್ಪೇಟೆ ಒಂದು ಕೇಂದ್ರ. ಈಗ ಉದಾಹರಣೆಗೆ ಶಿವಮೊಗ್ಗಕ್ಕೆ 40 ಕಿಲೋಮೀಟ್ರು, ಶಿಕಾರಿಪುರಕ್ಕೆ 40 ಕಿಲೋಮೀಟ್ರು, ಸಾಗರಕ್ಕೆ 38 ಕಿಲೋಮೀಟ್ರು, ತೀರ್ಥಹಳ್ಳಿಗೆ 47, ಒಂಥರ ಕೇಂದ್ರ ಸ್ಥಾನ ಇದ್ದಂಗೆ ನಮಗೆ ಪತ್ರಿಕೆಗಳು.
ಹ್ಞೂ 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 ಕೇಂದ್ರ. ಹ್ಞೂ ಹ್ಞೂ
ಹಾಗಾಗಿ ಜಿಲ್ಲೆಯ ಎಲ್ಲ ಕಡೆಯಲ್ಲೂ ಕೂಡ ಪತ್ರಿಕೆಗಳು ಹೋಗ್ತಿತ್ತು.
ಹ್ಞೂ
ಮತ್ತು ರಾಜ್ಯದ ಬೇರೆ ಬೇರೆ ಕಡೆ ನಮ್ಮ ತಾಲೂಕಿನವರು ಈ ಪತ್ರಿಕೆಯನ್ನು ಕೂಡ ಅಂಚೆ ಮೂಲಕ ಕಳಿಸ್ತಿದ್ದೆ.
ಹ್ಞೂ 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 ಹ್ಞೂ
ಮತ್ತು ಹೊಸನಗರ ತಾಲೂಕಿನಲ್ಲಿ ಹಿಂದೆ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷನೂ ಕೂಡ ಆಗಿದ್ದೆ ನಾನು.
ಹ್ಞೂ Okay okay. So Sujatha Bhat ಅವ್ರನ್ನ ನೀವು ಅವ್ರು ನಾಯಿ ಸಾಕ್ತಾ ಇದ್ದಾರೆ ವಿಶೇಷವಾಗಿ ಅನ್ನೋ ಕಾರಣಕ್ಕೋಸ್ಕರ ಆ ದಂಪತಿ ಅಂತ ಅವ್ರನ್ನ ಭೇಟಿ ಮಾಡಕ್ಕೆ ಹೋದ್ರಿ.
ಅಲ್ಲ, ಅವರು ದಂಪತಿಗಳಾಗಿದ್ದರು.
ಹ್ಞೂ
ಮತ್ತು ಆಗಾಗ ನಾನು ಮುಂಚೆನೇ ಅವರಿಗೆ ಸಂಪರ್ಕ ಇತ್ತು, ಮಾತಾಡಿಸಿದ್ದೀನಿ.
ಓಕೆ. ಒಂದೇ ಊರಿನವರು ಅಂತ.
ಒಂದೇ ಊರಿನವರು ಅಂತ ಮಾತಾಡಿಸಿದ್ದೆ.
ಹ್ಞೂ ಹ್ಞೂ
ಆಮೇಲೆ ಜೊತೆಗೆ ತುಂಬ ಜನ ಇಲ್ಲ ಈ ಥರದೊಂದು ಸೇವೆಯನ್ನು ಮಾಡ್ತಾರೆ, ನಾವು ಅನೇಕ ಜನ ಇವತ್ತು ಬೇರೆ ಬೇರೆ ಸೇವೆ ಮಾಡಿದವ್ರನ್ನ ಎಲ್ಲ ಗುರುತಿಸ್ತೀರಿ, ಆದರೆ ಈ ಥರ ಒಂದು ನಾಯಿ, ಒಂದು ಪ್ರಾಣಿ ಬಗ್ಗೆ ಅಪಾರವಾದಂಥ ಪ್ರೀತಿ ಇಟ್ಟಂಥ ದಂಪತಿಗಳನ್ನ ನೀವು ಯಾಕೆ ಒಂದು ಸಂದರ್ಶನದ ರೂಪದಲ್ಲಿ ಲೇಖನ ಬರಿಬಾರ್ದು ಅಂತ ಹೇಳಿ ಅನೇಕ ಜನ ಹೇಳಿದ್ದರ ಕಾರಣದಿಂದಾಗಿ ನಾನು ಈ ಸಂಚಿಕೆ ಮಾಡೋ ಸಂದರ್ಭದಲ್ಲಿ ಅವ್ರನ್ನ ಭೇಟಿಯಾಗಿ ನಾನೇ ಅವೆಲ್ಲವನ್ನು ಫೋಟೋ ಹೊಡೆದು ಅವ್ರ ಮನೆಯಲ್ಲಿ, ಮನೆ ದೊಡ್ಡ ಅಂಕಣದ ಮನೆ, ಅಲ್ಲಿ ನಾನು ಸಂದರ್ಶನ ಮಾಡಿದೆ.
ಹ್ಞೂ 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 ಸರಿ. ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಓಕೆ. ಸೊ ಆ ನಂತರ ಕೂಡ ನಿಮಗೆ ಅಂದರೆ ಇವ್ರನ್ನ ಗೊತ್ತಿತ್ತ, ಒಡನಾಟ ಇತ್ತ? ಅಲ್ಲಿ ಸಣ್ಣ ಊರು, ನನಗೆ ಗೊತ್ತಿರೋ ಹಾಗೆ ರಿಪ್ಪನ್ಪೇಟೆ ಭಾಳ ಚಿಕ್ಕ ಊರು, ಅಲ್ಲಿ ಯಾರೇ ಇದ್ರು ಒಬ್ರಿಗೊಬ್ರು ದಿನ ಬೆಳಗಾದ್ರೆ ಮುಖ ನೋಡ್ಬೇಕು.
ಹೌದು ಹೌದು, ನೋಡುವ ಒಂದು ಆದರೂ ಕೂಡ ಒಂದು 800,000 ಮನೆಗಳಿದಾವೆ, ಒಂದು ಹೋಬಳಿ ಕೇಂದ್ರ ಅದು.
ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅವರ ಒಡನಾಟ ಚೆನ್ನಾಗಿತ್ತು, ಮಾತಾಡಿಸ್ತಿದ್ದೆ, ಎಲ್ಲ ಇತ್ತು.
ಹ್ಞೂ ಓಕೆ. ಹ್ಞೂ ಹ್ಞೂ
ತದನಂತರದಲ್ಲಿ ಅವರು ಒಂದು 2006-7ರ ಅಂದಾಜಿಗೆ ಅವರು ಅಲ್ಲಿಂದ ರಿಪ್ಪನ್ಪೇಟೆ ಬಿಟ್ಟು ಹೋಗ್ತಾರೆ.
ಹ್ಞೂ ಓಕೆ. ಸೊ ನೀವು ಈ ಲೇಖನ ಬರೆದಿದ್ದು 2003ರಲ್ಲಿ.
2003ರಲ್ಲಿ.
ಓಕೆ. ಸೊ ನೀವು ಅವತ್ತು ಹೋದಾಗ ಅವ್ರಿಗೆ ಮಕ್ಕಳಿರಲಿಲ್ಲ?
ಹೌದು, ಮಕ್ಕಳಿರಲಿಲ್ಲ.
ಹ್ಞೂ
ನಾನು ಅವ್ರಿಗೆ ಕೇಳಿದ್ದೇನೆ, ನಿಮಗೆ ಮಕ್ಕಳಿಲ್ವಲ್ಲ, ಮಕ್ಕಳಿದ್ದಾರಾ ಏನೋ?
ಹ್ಞೂ
ಏನಿಲ್ಲ, ನಮ್ಗೆ ಯಾರೂ ಮಕ್ಕಳಿಲ್ಲ.
ಹ್ಞೂ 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 ಹ್ಞೂ
ಸುಜಾತ ಅವರು ಹೇಳಿದ್ದಾರೆ, ಪ್ರಭಾಕರ್ ಅವರು ಹೇಳಿ ನಮಗೇನು ಮಕ್ಕಳಿಲ್ಲ. ಮತ್ತು ಅವರು ನಮ್ಮಿಬ್ಬರಿಗೆ ಮಕ್ಕಳಿಲ್ಲ ಅಂತ ಹೇಳಿದರು. ಹಿರೇ ಹೆಂಡ್ತಿ ಮಕ್ಕಳಿಲ್ದಿದ್ದೇ ಹೇಳಿಲ್ಲ ಅವರು.
ಓಕೆ
ನನಗೆ ಹಿರೇ ಹೆಂಡ್ತಿ ಮಕ್ಕಳಿರೋದು ನನಗೆ ಗೊತ್ತದು.
ಓಕೆ ಓಕೆ. ಪ್ರಭಾಕರ್ ಬಾಳಿಗ ಅವರಿಗೆ?
ಹಿರೇ ಹೆಂಡ್ತಿ ಒಬ್ಬರಿದ್ದಾರೆ, ಅವರ ಮಗಳು ಈಗ ಕುಂದಾಪುರದಲ್ಲಿದ್ದಾರೆ.
ಹಾಂ, ಓಕೆ. ಹ್ಞೂ ಓಕೆ. ಹ್ಞೂ ಹ್ಞೂ ಇವರು ಅವ್ರ ಜೊತೆ ಹೇಗೆ ಬಂದು ಸೇರಿಕೊಂಡ್ರು ಸರ್?
ಇವರು ಏನಾಗಿತ್ತು, ಮೊದಲನೇ ಹೆಂಡತಿಯವರು ಅವರು ಮದುವೆ ಆದ ನಂತರದಲ್ಲಿ
ಹ್ಞೂ
ಸ್ವಲ್ಪ ದಿನ ಇದ್ದರು. ಒಂದು ಸ್ವಲ್ಪ ದಿನದ ಅವರೊಂದು ಯಾವುದೋ ಕೆಲಸದಲ್ಲಿದ್ದಂಗೆ, ನೌಕರಲ್ಲಿ ಇದ್ದಂಗಿದೆ.
ಹ್ಞೂ ಹ್ಞೂ ಯಾರು?
ಇವರ ಮೊದಲನೆಯವರು, ಮೊದಲನೇ ಹೆಂಡತಿ ಯಾವುದೋ ಒಂದು ಕೆಲಸದಲ್ಲಿದ್ದರು.
ಓಕೆ. ಹ್ಞೂ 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 ಪ್ರಭಾಕರ್ ಬಾಳಿಗ ಅವ್ರ ಮೊದಲನೇ ಹೆಂಡತಿ.
ಆ ಕಾರಣದಿಂದ ಮೊದಲನೇ ಹೆಂಡತಿ ಹಂಗೆ ಆ ಕಾರಣಕ್ಕಾಗಿ ಬರಲಿಲ್ವೇನೋ.
ಹ್ಞೂ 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 ಹ್ಞೂ
ಆ ಕಾರಣದಿಂದ ನಂತರದಲ್ಲಿ ಇವರು ಉಡುಪಿಗೆ ಹೋಗಿ ಅವ್ರ ಹೆಂಡತಿಯವ್ರ ಮನೆಯಲ್ಲಿ ಸ್ವಲ್ಪ ದಿನ ಇದ್ದಂಗೆ ಇದ್ದರು ಅಂತೇಳಿ ವಿಷಯ ತಿಳಿದು ಬಂತು.
ಹ್ಞೂ ಹ್ಞೂ ಹ್ಞೂ
ತದನಂತರದಲ್ಲಿ ಈ ಸುಜಾತ ಅವ್ರ ಪರಿಚಯ ಆಗಿ ಆ ನಂತರದಲ್ಲಿ ಅವ್ರು ಕರ್ಕೊಬಂದು, ಆವಾಗ ಇವ್ರ ತಾಯಿ ಇಲ್ಲೇ ಇದ್ದರು, ಯಾರು ಪ್ರಭಾಕರ್ ಬಾಳಿಗ.
ಹ್ಞೂ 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 ಹ್ಞೂ
ಆಗ ಅವ್ರ ತಾಯಿಗೂ ಕೂಡ ಒಂದಿಷ್ಟು ಸೇವೆ ಮಾಡೋ ಅಗತ್ಯ ಇದೆ ಅಂತೇಳಿ ಕರ್ಕೊಬಂದೆ ಅಂಥೇಳಿ ನನ್ನ ಹತ್ರ ಪ್ರಭಾಕರ್ ಹೇಳಿದರು.
ಹ್ಞೂ ಓಕೆ ಓಕೆ. ಹ್ಞೂ
ಕರ್ಕೊಬಂದೆ, ಮದುವೆ ಆಗಿದ್ದೀನಿ ನಾನು ಅಂತಲೂ ಹೇಳಿದರು.
ಹ್ಞೂ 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 ಹ್ಞೂ
ಸರಿ ಬಿಡಿ, ನೀವು ಹೇಗಾದರೂ ಮದುವೆ ಆಗಿ ನೀವು ಒಳ್ಳೆ ಒಳ್ಳೆ ಸೇವೆ ಮಾಡ್ತಾಯಿದ್ದೀರಿ, ಆ ಕಾರಣಕ್ಕಾಗಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಅದರಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ನನಗೆ ಮಕ್ಕಳಿಲ್ಲ ಅಂತ.
ಹ್ಞೂ
ನಾನು ಈಗ ಇದನ್ನು ಓದಿದ ಮೇಲೆ ಏನೇನು ಬರ್ದಿದ್ದೀನಿ ಅಂತ, ಯಾಕಂದರೆ ತುಂಬ 20 ವರ್ಷ 2003ರಲ್ಲಿ ಇದು ಮಾಡಿದ್ದು.
ಹ್ಞೂ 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 ಹ್ಞೂ
ಆವಾಗ ಎಲ್ಲ ಸಂಪೂರ್ಣವಾಗಿ ತಿಳಿದು ನಾನು ಬರೆದಿರುವಂಥದ್ದು.
ಓಕೆ.
ಇದರಲ್ಲಿ ಯಾವುದೇ ರೀತಿಯ ಇದಿಲ್ಲ.
ಹ್ಞೂ
ನಾನು ಇವತ್ತು ಈ ಪುಸ್ತಕವನ್ನು ಇಲ್ಲಿ ಬಂದು ತೋರಿಸುವಂಥದ್ದಾಗಲಿ ರಾಜ್ಯದಲ್ಲಿ ಸುದ್ದಿ ಆಗುತ್ತೆ ಅಂತೇಳಿ ನನಗೇನು ಕನಸು ಇರಲಿಲ್ಲ, ಗೊತ್ತೂ ಇರಲಿಲ್ಲ.
ಹ್ಞೂ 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 ಗೊತ್ತೇ ಇರಲಿಲ್ಲ. ಹ್ಞೂ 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 ಇನ್ನೇನಾದರೂ ಅವ್ರಿಗೆ ಅಂದರೆ ಬಿಟ್ಟ ನಂತರ ಮಕ್ಕಳಾಗಿದ್ದರೂ ಒಂದು ವೇಳೆ ಈಗ 2007ರ ನಂತರ ಮಕ್ಕಳಾಗಿತ್ತು ಅಂತ ಅಂದರೂ ಆ ನಂತರ ಆಕೆ ಮೆಡಿಕಲ್ ಓದುವ ಸಂದರ್ಭ 2003ರಷ್ಟೊತ್ತಿಗೆ ಅವ್ರು ಕಾಣೆ ಆಗ್ತಾರೆ ಅಂತ ಇವ್ರು ಹೇಳ್ತಾರೆ.
ಆ ಸಂದರ್ಭದಲ್ಲಿ ಇದು ಬರೆದಿರ್ತಕ್ಕಂಥದ್ದು.
2003 ನೀವೇನು ಆರ್ಟಿಕಲ್ ಬರೆದಿದ್ದೀರಿ?
ಅಲ್ಲ, 87 ಇರಬೇಕು, 87 ಅಲ್ಲ, 80.
ಹಾಂ, ಹಿಂದೆ ಮದುವೆ ಆಗಿದ್ದು. ಇವ್ರು ಏನು ಹೇಳ್ತಾರೆ ಅಂದರೆ, ಈ ನೀವೇನು ಆರ್ಟಿಕಲ್ ಬರೆದ ಸಂದರ್ಭ 2003 ಅಂತ ಅನ್ಕೋತೀನಿ, ಆ ಹೊತ್ತಿಗೆ ಅವ್ರ ಮಗಳು ಧರ್ಮಸ್ಥಳದಲ್ಲಿ ಕಾಣೆ ಆಗಿದ್ಲು ಅಂತ ಅವ್ರು ಹೇಳ್ತಾರೆ.
ಹೌದು ಹೌದು ಹೌದು, ಅದು ಯಾವ ಕಾರಣಕ್ಕೂ ಸಾಧ್ಯ ಇಲ್ಲ. ಯಾಕಂತ ಹೇಳಿದರೆ ಅದಕ್ಕಿಂತ 2-3 ವರ್ಷವೂ ಅಮ್ಮ ಗೊತ್ತು ನನಗೆ.
ಓಕೆ. ಹಾಂ, ಗೊತ್ತು. ಹಾಂ ಹಾಂ ಹಾಂ
ಹಾಂ, ಗೊತ್ತು. ಅವಾಗ ಅಲ್ಲೇ ಇದ್ದರು. ಅಲ್ಲೇ ಲಿವಿಂಗ್ ರಿಲೇಷನ್ಶಿಪ್ನಲ್ಲಿ ಅಲ್ಲಿ ಇದ್ದರು ಅವರು.
ಹ್ಮ್ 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 ಹ್ಮ್
ಹಾಗಾಗಿ ಅಂತಹ ಮಕ್ಕಳು ಇದ್ದಿದ್ದೇ ಹೌದಾಗಿದ್ದರೆ ನಮ್ಮ ಸಂಪರ್ಕಕ್ಕೆ ಎಲ್ಲರೂ ಇತ್ತು.
ಹ್ಮ್
ಒಂದು ದಿವಸನಾರು ಅಲ್ಲಿ ಬರಬೇಕಾಗಿತ್ತು. ಅಲ್ಲಿ ಸುತ್ತಮುತ್ತಲು ಜನ ಎಲ್ಲ ಹೇಳ್ತಾರೆ, ಅಕ್ಕಪಕ್ಕ ಮನೆಗಳಿದ್ದಾವೆ.
ಓಕೆ. ಹ್ಮ್ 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 ಹ್ಮ್
ಮತ್ತು ಅವ್ರದ್ದೇ ಆದಂಥ ಮನೆ ಪಕ್ಕದಲ್ಲಿ ಒಂದು ಸ್ವಲ್ಪ ಜಾಗನ ಅಲ್ಲಿ ನಾಗೇಶ್ ನಾಯ್ಕ್ ಅಂತ ಹೇಳಿ ಅವ್ರಿಗೆ ಕೊಟ್ಟಿದ್ದರು.
ಹ್ಮ್ ಹ್ಮ್ ಓಕೆ
ಅದರಲ್ಲಿ ಮನೆ ಕಟ್ಕೊಂಡು ಆ ನಾಗೇಶ್ ನಾಯ್ಕು ಅವ್ರ ಕುಟುಂಬನೂ ಇತ್ತು.
ಓಕೆ. ಹ್ಮ್
ಮೊನ್ನೆ ಬಂದಂಥ ಸಂದರ್ಭ ಬರೋಕ್ಕಿಂತ ಮುಂಚೆ ನಾನು ಅವ್ರ ಹತ್ರ ಕೇಳಿದೆ, ಯಾವ್ದಾದ್ರು ಮಕ್ಕಳಿದ್ರ ನೀವು ಅಲ್ಲೇ ಅಕ್ಕಪಕ್ಕದಲ್ಲಿದ್ರಲ್ಲ ಅಂತ.
ಹ್ಮ್ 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 ಹ್ಮ್
ಇಲ್ಲ, ಯಾವ ಮಕ್ಕಳು ಇರಲಿಲ್ಲ ಅಂತಲೂ ಕೂಡ ಹೇಳಿದರು. ಅವ್ರ ಮನೆಯವರಿಗೂ ಕೂಡ ಈ ಸುಜಾತ ತುಂಬ ಪರಿಚಿತರು.
ಹ್ಮ್ ಹ್ಮ್ ಅಂದರೆ ಸುಜಾತ ಅವ್ರಿಗೆ ಮೊದಲೇನಾದರೂ ಮದುವೆ ಆಗಿ ಬೇರೆ ಇನ್ನೇನಾದರೂ ಮಕ್ಕಳಿರೋ ಚಾನ್ಸಸ್ ಇತ್ತಾ? ಆ ಥರ ಏನಾದರೂ ಸುದ್ದಿ ಗೊತ್ತಿದೆಯಾ ನಿಮಗೆ?
ಇಲ್ಲ ಇಲ್ಲ ಇಲ್ಲ, ಯಾವುದೇ ತಾಯಿ ತನಗೊಂದು ಮಗು ಇದೆ ಅಂತ ಹೇಳಿದರೆ ಯಾರ ಹತ್ರ ಆದರೂ, ಗಂಡಸ್ರ ಹತ್ರ ಹೇಳಿದ್ರು ಹೆಂಗಸ್ರ ಹತ್ರ ಆದರೂ ಯಾವ್ದಾದ್ರು ಸಂದರ್ಭದಲ್ಲಿ ಹೇಳೋ ಸಾಧ್ಯತೆಗಳಿತ್ತು ಅಂತ ಯಾವ
ಇಲ್ಲ. ಹ್ಮ್ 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 ಕರೆಕ್ಟ್. ಹಾಂ. ಹ್ಞೂ. ಅಲ್ಲ, ಅದರಲ್ಲೂ ಪುತ್ರಶೋಕಂ ನಿರಂತರಂ ಅಂತಾರೆ. ಕಾಣೆ ಆಗಿದೆ, ಹೆಣ್ಮಗಳು ಕಾಣೆಯಾಗಿದ್ದಾಳೆ ಅಂದರೆ ಯಾರಾದರೂ ಸುಮ್ಮನೆ ಮುಚ್ಚಿಡೋ ಸಾಧ್ಯತೆ ಇದೆಯಾ ಅದನ್ನು?
ಅಂಥ ಒಂದು ಸಂದರ್ಭ ಬಂದಿದ್ದರೆ ಆ ಸಂದರ್ಭದಲ್ಲೇ ನಮಗೆ ಯಾರಿಗಾರು ಹೇಳಿದರೆ ನಾವು ಕೂಡ ಅಮ್ಮನ ಪರವಾಗಿ ಹೋರಾಟ ಮಾಡ್ತಿದ್ವಿ.
ಹ್ಞೂ ಹ್ಞೂ ಹೋರಾಟ ಮಾಡಿ.
ನಾವು ತುಂಬ ಹೋರಾಟ ಮಾಡ್ಕೊಂಡೇ ಬಂದವರು.
ಓಕೆ. ಹ್ಞೂ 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 ಹ್ಞೂ
ನಾವು ರಿಪ್ಪನ್ಪೇಟೆಯಲ್ಲಿ ಅನೇಕ ಹೋರಾಟ ಮಾಡ್ಕೊಂಡು ಬಂದ್ವಿ, ಅನೇಕ ಹೋರಾಟಗಾರರು ಇರುವಂಥ ಊರದು, ಆಯಿತಾ.
ಹ್ಞೂ ಓಕೆ. ಹ್ಞೂ ಹ್ಞೂ
ಇಂಥ ಒಂದು ವಿಚಾರಗಳನ್ನು ಹೇಳಿದರೆ ನಮಗೆ ಹೋರಾಟ ಮಾಡ್ತಕ್ಕ ತುಂಬ ಜನ ಇದ್ದರು.
ಹ್ಞೂ ಹ್ಞೂ
ಅದಕ್ಕೆ ಹೆಗಲು ಕೊಟ್ಟು ಅದೇನು ಮಾಡಬೇಕು, ಅದಕ್ಕೊಂದು ಅಂತ್ಯ ಕಾಣಿಸ್ಬೋದು.
ಅವ್ರು ಏನು ಹೇಳ್ತಾರೆ ಅಂದರೆ, 2003ರಲ್ಲಿ ನನಗೆ ಕಂಪ್ಲೇಂಟ್ ಕೊಡೋಕ್ಕಾಗಲಿಲ್ಲ, ಬೆಳ್ತಂಗಡಿಲಿ ಕಂಪ್ಲೇಂಟ್ ಕೊಡೋಕ್ಕೆ ಹೋದಾಗ ನನಗೆ ಯಾರೋ ಬಂದು ತಲೆ ಮೇಲೆ ಹೊಡೆದ್ರು, ನನ್ನನ್ನು ಕರ್ಕೊಂಡೋಗಿ ಕೋಣೆಯಲ್ಲಿ ಕೂಡ ಹಾಕಿದ್ರು, ಹೆದರಿಸಿದ್ರು, ಆಮೇಲೆ ನಂಗೆ ಕಂಪ್ಲೇಂಟ್ ಕೊಡೋಕ್ಕಾಗಿಲ್ಲ ಅಂತಾರೆ.
ಅದು ಅವ್ರು ಹೇಳಿರ್ಬೋದು, ಈ ವಿಚಾರ ನನಗೇನು ಗೊತ್ತಿಲ್ಲ.
ಹ್ಞೂ ಓಕೆ. ಹ್ಞೂ. ಆದರೆ ಅಂಥ ಹೆದರಿಕೆ ಏನಿರಲಿಲ್ಲ.
ಯಾಕಂತ ಹೇಳಿದರೆ
ಅವ್ರು ಅಕಸ್ಮಾತ್ ಆ ಸಂದರ್ಭದಲ್ಲಿ ಅಲ್ಲಿ ಧರ್ಮಸ್ಥಳ ಅವ್ರಿಗೆ ಯಾರೋ ಹಂಗೆ ಮಾಡಿದ್ರು ಬಿಡಿ, ಮಾಡಿದ್ರು ಅಂತ ಅವ್ರು ಹೇಳ್ಕೊತಾರೆ. ಆದರೆ ನಿಮ್ಮ ಹತ್ರ ಬಂದು ಹೇಳ್ಬೋದಾಗಿತ್ತು, ಅಥವಾ ಇಲ್ಲಿ ಯಾರ ಹತ್ರನೇ ಬಂದು ಹೇಳ್ಬೋದಾಗಿತ್ತು ರಿಪ್ಪನ್ಪೇಟೆನಲ್ಲಿ, ಸಪೋರ್ಟ್ ಮಾಡ್ತಿದ್ರಿ ಖಂಡಿತವಾಗ್ಲು.
ಹೇಳ್ಬೋದು. ಹೌದು, ಖಂಡಿತ ಖಂಡಿತ. ಒಂದು ವೇಳೆ ಯಾರದೇ ಹೆಣ್ಮಗಳು, ಅದು sujatha bhat ಅವ್ರ ಹೆಣ್ಮಗಳು ಅಂತಲ್ಲ, ಯಾವುದೇ ಹೆಣ್ಮಗಳು ಎಲ್ಲೇ ಇದಾದರೂ ಅವ್ರ ಕಷ್ಟಕ್ಕೆ ಕನಿಷ್ಠವಾದ ಸ್ಪಂದಿಸ್ತಿದ್ವಿ ನಾವು.
ಹ್ಞೂ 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 ಹ್ಞೂ
ಅಕಸ್ಮಾತ್ ನಮ್ಮ ಹತ್ರ ಆಗದಿದ್ದರು ಯಾರೋ ಆ ರೀತಿ ಹೆಲ್ಪ್ ಮಾಡೋರ ಹತ್ರನಾದ್ರು ಸಂಪರ್ಕ ಮಾಡಿಕೊಡ್ತಿದ್ವಿ ನಾವು.
ಹ್ಞೂ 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 ಸೊ ಕಾಣೆ ಆದಮೇಲೆ 20 ವರ್ಷದವರೆಗೂ ಸುಮ್ಮನೆ ಇದ್ದು ಬಿಡ್ತಾರಾ ಯಾರಾದರೂ ಅಂತ ಅನುಮಾನ ಬರುತ್ತೆ.
ಖಂಡಿತ ಅದೇ ಈಗ ತಾರ್ಕಿಕವಾದಂಥ ವಿಚಾರ ಅದೇನೆ.
ಹಾಂ ಹಾಂ ಹ್ಞೂ ಹ್ಞೂ ಈಗ ನೀವು ಈ ಲೇಖನ ಬರೆದ್ಮೇಲೆ 2003ರಿಂದ 2007ರವರೆಗೂ ಅಲ್ಲೇ ಇದ್ದರು, ಮತ್ತವರು ರಿಪ್ಪನ್ಪೇಟೆನಲ್ಲೇ ಇದ್ದರು. ಹಾಂ.
ಮತ್ತಿದ್ದರು, ಆಮೇಲೆ ಇದ್ದರು. ಮತ್ತು ಈ ಸಂಚಿಕೆ ವಿಶೇಷ ಸಂಚಿಕೆ ಒಂದು 25 ಸಂಚಿಕೆ ತಗೊಂಡು ಕೂಡ ಹೋಗಿದ್ರು.
ಸೊ 2007ರವರೆಗೂ ನೀವು ಎಲ್ಲೂ ಅವ್ರನ್ನ ಅತೀವ ದುಃಖದಲ್ಲಿ ಅಥವಾ ಹೀಗೆ ಮಗಳು ಕಳೆದೋಗಿದ್ದಾಳೆ ಅಥವಾ ಈ ಸಂಕಟ ಅಥವಾ ಇನ್ನೇನೋ ಸಮಸ್ಯೆಯಲ್ಲಿದ್ದೀನಿ ಈ ಥರ ಏನೋ ಕಂಡಿದ್ದೀರಾ? ಆ ಥರ ಏನಾದರೂ?
ಇಲ್ಲ ಇಲ್ಲ ಇಲ್ಲ, ಹೇಳಿಲ್ಲ.
ಓಕೆ. ಹ್ಞೂ. ಯಾಕೆ ಬಿಟ್ಟು ಹೋದರು ಆಮೇಲೆ ಅಲ್ಲಿಂದ ಯಾಕೆ ಬಿಟ್ಟು ಹೋದರು ಅಂತ ಸುದ್ದಿ ಗೊತ್ತಾಯಿತು?
ಅದು ಯಾಕೆ ಬಿಟ್ಟು ಹೋದ್ರು ಅಂತ ಗೊತ್ತಾಗಿಲ್ಲ.
ಹ್ಞೂ
ಅದು ಪ್ರಭಾಕರ್ ಬಾಳಿಗರವರು ತೀರ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ತೀರ್ಕೊಂಡು ಹೋಗುವ ಒಂದು ವರ್ಷದ ಮುಂಚೆ ಬಿಟ್ಟು ಹೋದರು ಅಂಥೇಳಿ ಬೇರೆ ಜನ ಎಲ್ಲ ಹೇಳಿದ್ರು.
ಹ್ಞೂ ಹ್ಞೂ
ಯಾಕಂದ್ರೆ ನಮ್ಮ ರೋಡ್ ತೀರ್ಥಹಳ್ಳಿ ರಸ್ತೆ, ಅವ್ರದ್ದು ಇದು ಹೊಸನಗರ ರಸ್ತೆಯಲ್ಲಿರೋದು.
ಹ್ಞೂ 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 ಹ್ಞೂ
ಬಿಟ್ಟೋದಾದ ಮೇಲೆ ಈ ಪ್ರಭಾಕರ್ ಬಾಳಿಗರವರ ಆಸ್ತಿ ಮೇಲೆ ಅವರು ಬೆಂಗಳೂರಿನ ನ್ಯಾಯಾಲಯದಲ್ಲಿ ಕೇಸ್ ಹಾಕಿದರು ಅಂತೇಳಿ ವಿಚಾರ ತಿಳಿದು ಬಂತು ನನಗೆ.
ಹಾಂ ಹಾಂ ಯಾರು? sujatha bhat ಅವರು?
sujatha bhat ಕೇಸ್ ಹಾಕಿದ್ರು ಅಂತ.
ಓಕೆ.
ಬಿಟ್ಟೋದ ನಂತರ ಒಂದು ವರ್ಷದ ನಂತರಲ್ಲಿ ನಮ್ಮ ಮನೆ ಹತ್ರ ಬಂದಿದ್ದರು ಅವರು. ಅವ್ರ ಜೊತೆ ಒಬ್ಬರು ಯಾರೋ ರಿಟೈರ್ ಆಫೀಸರ್ ಇದ್ದರು. ಬಂದಾಗ ಏನು ರೀ ಇಷ್ಟು ಬೇಗ ಬಂದಿದ್ದಾರೆ ಬೆಳಗ್ಗೆ 6 ಗಂಟೆಗೆ ಹಾಗೆ ಅಂತೇಳಿ ಪರಿಚಯ ಅಂತ ಕೇಳಿದೆ. ಇಲ್ಲ, ನಾನು ಬೆಂಗಳೂರಿಗಿದ್ದೆ, ಅದೇ ನಮ್ಮ ಜಾಗ ಇದೆಯಲ್ಲ, ಅದೇ ಅಲ್ಲಿ ಏನಾಗಿದೆ, ಪ್ರಭಾಕರ ಬಾಳಿಗರವರ ಒಂದು ಜಾಗ ಏರ್ಟೆಲ್ಲಿಗೆ ಅವರು ಬಾಡಿಗೆ ಕೊಟ್ಟಿದ್ದಾರೆ. ತಿಂಗಳಿಗೆ ಒಂದು 8,000 ರೂಪಾಯಿ ಬಾಡಿಗೆ ಆ ಕಾಲದಲ್ಲಿ ಬರ್ತಿತ್ತು. ಆ ಬಾಡಿಗೆ ಬರ್ತಾಯಿದ್ದು ಅದನ್ನೆಲ್ಲ ಇವರು ಕುಟುಂಬ ನಿರ್ವಹಣೆ ಮಾಡೋಕೆ ಅದೆಲ್ಲ ಬಳಸ್ಕೊತಿದ್ರು, ಅದೆಲ್ಲ ಗೊತ್ತಿರೋದೆ. ಮತ್ತು ಅದು ಹಿಂದ್ಗಡೆ ಸುಮಾರು ಪ್ರಾಪರ್ಟಿಗಳು ಇದ್ದವು ಪ್ರಭಾಕರ್ ಬಾಳಿಗೆ.
ಓಕೆ.
ಸೊ ಇದನ್ನೆಲ್ಲ ತೋರ್ಸೋಕ್ಕೆ ಬಂದಿದ್ದೀನಿ ಅಂತ ಹೇಳಿದೆ. ಆಯ್ತಮ್ಮ ಸರಿ ಆಯಿತು ಅಂತ ಹೇಳಿ ಮಾತಾಡಿ ಕಳಿಸಿದ. ಆಮೇಲೆ ಕಾಣಲೇ ಇಲ್ಲ, ನಮ್ಗೆ ಸಿಕ್ಕಲೇ ಇಲ್ಲ.
ಸೊ ಅವ್ರು ಇನ್ನೂ ಒಂದು ಮಾತು ಹೇಳ್ತಾರೆ, ಆ ಟೈಮಲ್ಲಿ ತಾನು ಅಂದರೆ ತನ್ನ ಮಗಳು ಕಾಣೆಯಾದ ಸಂದರ್ಭ ನೀವು ಏನು ಬರೆದಿದ್ರೆ 2003, 2004, 5 ಆ ಟೈಮಲ್ಲಿ ಕೋಲ್ಕತ್ತಾದಲ್ಲಿ CBI ಆಫೀಸ್ನಲ್ಲಿ ಸ್ಟೆನೋ ಆಗಿ ಕೆಲಸ ಮಾಡ್ತಾ ಇದ್ದೆ ಅಂತ.
ಅದು ಹಾಗಾದರೆ ನಾನು ಇಂಟ್ರು ನಾನು ನೇರವಾಗಿ ಮಾಡಿದ್ದಿದ್ದು ಅಲ್ವಾ?
ಹಾಂ ಹಾಂ ನಿಮ್ಮ ಹತ್ರ ಎಲ್ಲೂ ಹೇಳಲಿಲ್ವಾ ಅವ್ರು ತಾನು ಕೆಲಸ ಮಾಡ್ತಾ ಇರೋದ್ರ ಬಗ್ಗೆ?
ಇಲ್ಲ ಇಲ್ಲ ಇಲ್ಲ, ಕಲ್ಕತ್ತಾದಲ್ಲಿ ಮಾಡ್ತೀನಿ ಎಲ್ಲಿ ಮಾಡ್ತೀನಿ ಅಂತ ಏನೂ ಹೇಳಿಲ್ಲ. ಇವರಿಬ್ಬರು ಒಂಥರ ಗಂಡ ಹೆಂಡತಿ ಥರ ಇದ್ದರು.
ಸೊ ಇವ್ರು ಕೆಲಸ ಮಾಡ್ತಿದ್ರು, ಸ್ಟೆನೋಗ್ರಾಫರ ಕೆಲಸ ಮಾಡ್ತಿದ್ರು, ಆ ಥರ ಏನು ಮಾಹಿತಿನೇ ಬಂದಿಲ್ಲ ನೀವು?
ಏನೂ ಇಲ್ಲ, ಏನೂ ಇಲ್ಲ, ಮಾಹಿತಿನೂ ಇಲ್ಲ, ಹೇಳೂ ಇಲ್ಲ.
ಹ್ಞೂ ಹ್ಞೂ
ಗಂಡ ಹೆಂಡತಿಯಾಗಿದ್ದರು ಅವರು ಇನ್ನೊಂದು ಕಡೆ ಕೆಲಸ ಮಾಡ್ತೀನಿ ಅಂತ ನಾವು ಕೇಳೋಕ್ಕೆ ಬರೋದಿಲ್ಲ, ಅವರು ಹೇಳೋಕ್ಕೆ ಬರೋದಿಲ್ಲ, ಅದು ಹೇಗಾಗತ್ತೆ ಏನು ಹೇಳಿಲ್ಲ.
ಹ್ಞೂ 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 ಓಕೆ. ಯಾವ ಥರದ ವ್ಯಕ್ತಿ sujatha bhat? ನೀವು ನೋಡಿದ ಮಟ್ಟಿಗೆ, ನೀವು ಕಂಡ ಮಟ್ಟಿಗೆ ಯಾವ ಥರದ ವ್ಯಕ್ತಿ ಅಂತ ಅನ್ನಿಸ್ತು ನಿಮಗೆ ಸಹಜವಾಗಿ?
ಸಹಜವಾಗಿ ರಿಪ್ಪನ್ಪೇಟೆ ಇರುವಂಥ ಸಂದರ್ಭದಲ್ಲಿ
ಹ್ಞೂ
ಅವರು ಸಾರ್ವಜನಿಕವಾಗಿ ಯಾವ ರೀತಿ ಆಕ್ಷೇಪಣೆ ಇರ್ತಕ್ಕಂಥ ನಡವಳಿಕೆ ಏನಿರಲಿಲ್ಲ.
ಓಕೆ.
ಒಂದಿಷ್ಟು ಎಲ್ಲ ಜನರಿಗೂ ಒಳ್ಳೆ ರೀತಿಯಲ್ಲಿ ಒಡನಾಟ ಇತ್ತು, ಎಲ್ಲರ ಪರಿಚಯ ಇತ್ತು, ಎಲ್ಲರ ಸಂಪರ್ಕ ಇತ್ತು, ಒಂದಿಷ್ಟು ಚಟುವಟಿಕೆಯಿಂದ ಇದ್ದರು.
ಹ್ಞೂ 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 ಹ್ಞೂ
ಭಾರಿ ಒಂಥರ ಡೇರಾಗಿ ಸೋಷಿಯಲ್ ಅನ್ನೋಕ್ಕಿಂತಲೂ ಯಾವ್ದಾರು ವಿಚಾರ ಡೇರ್ ಆ್ಯಂಡ್ ಡೆವಿಲ್ ಆಗಿ ಇದು ಮಾಡುವಂಥ ಒಂದು ಕೆಪಾಸಿಟಿ ಇತ್ತು ಅವ್ರಿಗೆ.
ಸೋಷಿಯಲ್ ಆಗಿರ್ತಾ ಇದೆ. ಓಕೆ. ಯಾವ ಥರ ವಿಚಾರಗಳಲ್ಲಿ ತೊಡಗಿಸ್ಕೊಳ್ತಾ ಇದ್ರು?
ಜಾಸ್ತಿ ಏನವರು ರಾಜಕಾರಣ ಗಿಜಕಾರಣ ಏನು ಇರ್ತಿರಲಿಲ್ಲ.
ಹ್ಞೂ
ಸ್ವಲ್ಪ ಏನಾದರೂ ಬೇರೆ ಬೇರೆ ಕಾರ್ಯಕ್ರಮ ಆಗುವಂಥ ಸಂದರ್ಭದಲ್ಲಿ ಈಗ ಒಂಥರ ಬೇರೆ ಥರ ಈಗ ಒಂದು ಅಲ್ಲಿ ಮುನ್ನುಗ್ಗಿ ಕೆಲಸ ಮಾಡೋವಂಥದ್ದು, ಇದು ಮಾಡೋವಂಥದ್ದು.
ಹ್ಞೂ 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 ಹ್ಞೂ
ಮತ್ತು ಅಲ್ಲಿ ಅಕ್ಕಪಕ್ಕದವರು ಬಹಳಷ್ಟು ಜನ ಮಹಿಳೆಯರ ಸಂಪರ್ಕದಲ್ಲಿ ಅವರು ಇದ್ರಲ್ಲಿ.
ಹ್ಞೂ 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 ಹ್ಞೂ
ಹಾಗಾಗಿ ಅಲ್ಲಿ ರಿಪ್ಪನ್ಪೇಟೆಯಲ್ಲಿ ಇರುವಂಥ ಸಂದರ್ಭದಲ್ಲಿ ಅವರು ಯಾವುದೇ ರೀತಿಯ ಸಾರ್ವಜನಿಕ ಟೀಕೆಗೆ ಒಳಗಾದಂಥ ಯಾವುದೇ ಪ್ರಕರಣಗಳು ಇಲ್ಲ, ಘಟನೆಗಳು ನಾನು ಕಂಡಿಲ್ಲ.
ಹ್ಞೂ ಹ್ಞೂ ಇಲ್ಲ. ಹಾಂ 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 ಓಕೆ ಓಕೆ.
ಮತ್ತು ಅವರು ಒಳ್ಳೆ ರೀತಿಯಲ್ಲಿ ಒಂದು ಸಹಜೀವನ ಮಾಡಿಕೊಂಡು ಈ ನಾಯಿಯನ್ನು ಸಾಕ್ತಕ್ಕಂಥ ಒಂದು ಸ್ಥಿತಿ ಬಹುಶಃ ಸಾರ್ವಜನಿಕ ಪ್ರಶಂಸೆಗೆ ಒಳಗಾದ ಕಾರಣದಿಂದ ನಾಯಿ ಸಂದರ್ಶನ ಮಾಡಿರೋದು, ಈ ರೀತಿ ಬರೆದಿರೋದು.
ಹ್ಞೂ ಹಾಂ, ನೆನಪಿದೆ. ಓಕೆ, ಹಾಗಾಗಿ ನೆನಪಿದೆ ನಿಮಗೆ.
ಹೌದು, ಖಂಡಿತ ನೆನಪಿದೆ ನನಗೆ.
ಹ್ಞೂ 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 ಓಕೆ, ಇನ್ನೊಂದು ಮಾತು ಕೇಳಿಬಂತು, ಸುದ್ದಿಗಳು ಕೇಳಿಬಂತು, ಈ sujatha bhat ಅವರು ಅವ್ರಿಗೆ ನಕ್ಸಲ್ ಸಂಪರ್ಕ ಇತ್ತು ಅನ್ನುವಂಥದ್ದು ಕೂಡ ಕೇಳಿಬಂತು. ಇದೆಲ್ಲ ಹೇಗೆ ಅಂತ
ನನಗೆ ಅವರು ನಂತರದಲ್ಲಿ ಯಾರ ಸಂಪರ್ಕದಲ್ಲಿದ್ದರು ಬಿಟ್ಟರು ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ರಿಪ್ಪನ್ಪೇಟೆಯಲ್ಲಿ ಇರುವಂಥ ಸಂದರ್ಭದಲ್ಲಿ ಯಾವುದೇ ರೀತಿಯ ಸಂಪರ್ಕಗಳು ಅವ್ರಿಗೆ ಇರಲಿಲ್ಲ.
ಹಾಂ, ಆ ಥರದ್ದೇನು ಕಂಡು ಬರಲಿಲ್ಲ.
ಆ ಥರದ್ದೇನು ಇರಲಿಲ್ಲ. ಯಾಕಂದರೆ ಆ ಥರದ್ದೇನಾದ್ರು ಇದ್ದಿದ್ದರೆ ನಮ್ಮ ಗಮನಕ್ಕೆ ಬರ್ತಿತ್ತು.
ಓಕೆ ಓಕೆ
ರಿಪ್ಪನ್ಪೇಟೆಯಲ್ಲಿ ಆ ಥರ ಸಂಪರ್ಕ ಏನಿರಲಿಲ್ಲ.
ಹ್ಮ್
ತದನಂತರದಲ್ಲಿ ಅವರು ಬೆಂಗಳೂರಿಗೆ ಬಂದಾಗ ಯಾವ್ಯಾವ ಸಂಘಟನೆಗಳು ಸಂಪರ್ಕ ಇತ್ತೋ ಗೊತ್ತಿಲ್ಲ.
ಹ್ಮ್ ಹ್ಮ್
ನಾನೊಂದು 4-5 ಸಾರಿ ಈ ಥರ ಟಿವಿಯ ಸುದ್ದಿವಾಹಿನಿಯಲ್ಲಿ ಅವರು ಮಹಿಳಾ ಚಳುವಳಿಗಳಲ್ಲಿ ನಾನು ಇವರು ಸುಜಾತ ಅವರು ಇದ್ದಿದ್ದನ್ನು ನಾನು ಕಂಡಿದ್ದೀನಿ.
ಹಾಂ, ಯಾವ ಥರದ ಚಳವಳಿಗಳಲ್ಲಿ ಇದ್ದರು?
ಈ ಮಹಿಳಾ ಚಳುವಳಿಗಳು ನಡೀತಿತ್ತಲ್ಲ, ಇಂಥ ಒಂದು ಚಳುವಳಿ ನಡೀತಿ ಹೋರಾಟ ಮಾಡಿದರು ಅನ್ನೋದು ಸಂಘಟನೆಗಳ ಜೊತೆಗೆ ಅವರು ಇದ್ದದ್ದನ್ನು ನಾನು ಟಿವಿನಲ್ಲಿ ನೋಡಿದ್ದೀನಿ.
ಸಂಘಟನೆಗಳ ಜೊತೆ ಇದ್ರೆ ಅದು. ಹ್ಮ್ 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 ಹ್ಮ್
ಅಷ್ಟು ಬಿಟ್ಟರೆ ನಂತರದಲ್ಲಿ ಅದು ಏನು ಅವರು
ಈ ಹೋರಾಟ ಪ್ರತಿಭಟನೆ ಆ ಥರದ್ರಲ್ಲಿ ಕಾಣಿಸ್ಕೊಂಡಿದ್ರು.
ಆ ಥರದಲ್ಲಿ ಅದು ಕೂಡ ನಾವು ಏನು ಗಮನಿಸ್ತೀವಿ, ಒಂದು ಊರು ಬಿಟ್ಟು ಅದನ್ನು ಎಷ್ಟು ದಿನ, ಎಷ್ಟು ಒಂದು 2-3 ವರ್ಷ ಗಮನಿಸ್ತೀವಿ, ಆಮೇಲೆ ಬಿಟ್ಬಿಡ್ತೀವಿ.
ಹ್ಮ್ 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 ಮತ್ತು ನೀವು ನೋಡಿದಾಗ ಸಡನ್ನಾಗಿ ಇವ್ರು ನಮ್ಮೂರವರಪ್ಪ, ನಮಗೆ ಗೊತ್ತಿರೋ ಚೆನ್ನಾಗಿ ಪರಿಚಯ ಇರೋರಾದರೆ ನಮ್ಮೂರವರಪ್ಪ ಅಂತ ಹೇಳ್ತೀರಿ.
ತುಂಬ ತುಂಬ ಜನ ಹೇಳ್ತಾರೆ ಸುಜಾತ ಅವ್ರು ನೋಡ್ರಿ ಅಲ್ಲಿ ಅಂತ ಹೇಳ್ತಿದ್ವಿ.
ಓಕೆ. ಹ್ಮ್ ಹ್ಮ್
ಆ ಥರ ಹಂಗೆ ಹೇಳ್ತಿದ್ವಿ ಅಷ್ಟು ಮೇಲೆ. ಆಮೇಲೆ ಸುಮಾರು ವರ್ಷ ಆಯ್ತು ಈಗ ಆ ಥರ ಸಂಪರ್ಕ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನಂತರದಲ್ಲಿ ಈಗ ಧರ್ಮಸ್ಥಳದ ಪ್ರಕರಣ ಆದ ಮೇಲೆ ತುಂಬ ಜನ ನನಗೆ ಫೋನ್ ಮಾಡಿ ಹೇಳಿದರು, ಮತ್ತು ಎಲ್ಲ ಮಾಧ್ಯಮದವರು ಇಡೀ ರಿಪ್ಪನ್ಪೇಟೆಯನ್ನು ಜಾಲಾಡಿದ್ದಾರೆ.
ಹ್ಮ್ ಓಕೆ. ಹ್ಮ್ ಹ್ಮ್
ಜಾಲಾಡಿ ಈ ಸುಜಾತ ಅವರು ಎಲ್ಲಿದ್ದರು, ಹೇಗಿದ್ದರು, ಯಾರ ಸಂಪರ್ಕದಲ್ಲಿದ್ದರು ಅನ್ನೋದೆಲ್ಲವನ್ನು ಭಾರಿ ಜಾಲಾಡಿ ಎಲ್ಲ ಮಾಡಿ ಕೊನೆಗೆ ಇದಕ್ಕೊಂದು ದಾಖಲಾತಿ ನನ್ನ ಹತ್ರ ಇದೆ ಅನ್ನೋ ಕಾರಣಕ್ಕಾಗಿ ನನ್ನ ಹತ್ರ ಬೆನ್ನು ಹತ್ತಿದ್ರು.
ಹ್ಮ್ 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 ಏನಿದೆ ಅದನ್ನು ಒಬ್ಬ ಪತ್ರಕರ್ತಾಗಿ ನೀವು ಏನು ನೋಡಿದ್ದೀರಾ ಅದನ್ನು?
ನಾನು ಕೂಡ ಇದರ ಪರನೂ ಇಲ್ಲ, ವಿರೋಧನೂ ಇಲ್ಲ. ಮಾಡಿದ್ದೀನಿ. ಏನು ಬರೆದಿಟ್ಟುವಂಥ ಒಂದು ದಾಖಲೆಯಲ್ಲಿರುವಂಥದ್ದು.
ಹ್ಮ್ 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 ಹ್ಮ್
ಹಾಗಾಗಿ ಅದನ್ನು ನಾನು ಮೊನ್ನೆ ಅವ್ರು ಹೇಳಿದ ಮೇಲೆ ಆ ನಂತರದಲ್ಲಿ ಬಂದು ನನ್ನ ಗಾಡ್ರೇಜನ್ನು ತೆಗೆದು ಅದು ಹುಡುಕಿ ಮತ್ತು ಓದಿ ಭಾರಿ ಕಷ್ಟಪಟ್ಟು, ಯಾಕಂದ್ರೆ ತುಂಬ ಇದ್ದಾವೆ, ತುಂಬ ಸುಮಾರು ವರ್ಷದ್ದಿತ್ತು, ಅದರಲ್ಲಿ ಹುಡುಕಿ ತೆಗೆದು ಇದನ್ನು ಈ ಲೇಖನವನ್ನು ನಾನು ನೋಡಿದ್ದೆ.
ಹ್ಮ್ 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 ಓಕೆ. ಹ್ಮ್ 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 ಓಕೆ. ಹ್ಮ್ ಓಕೆ, ಏನಾಗಿರ್ಬೋದು ಅಂತ ಈ ಸಹಜವಾಗಿ ಈಗ ನಮ್ಮೂರಿನ ಒಬ್ಬರು ಹೆಣ್ಮಗಳಿಗೆ ಏನೇನೋ ಹೀಗೆಲ್ಲ ಕತೆ ಅಂತ ಬಂದಾಗ ಏನಾಗಿರ್ಬೋದು ಅಂತ ಅನ್ಸುತ್ತೆ ನಿಮಗೆ sujatha bhat ಅವ್ರಿಗೆ?
ನನಗೆ ಅನಿಸುತ್ತೆ ಧರ್ಮಸ್ಥಳದ ಪ್ರಕರಣಗಳು ಪ್ರಾರಂಭದಲ್ಲಿ ಬಂದಂಥ ಸುದ್ದಿ ಜನಸಾಮಾನ್ಯರು ಮಾತಾಡ್ತಾ ಇರ್ಕಂದ್ರೆ ಇದು ಹೌದು ಇರ್ಬೋದೇನೋ ಇರ್ಬೋದೇನೋ ಅನ್ನೋದು.
ಹ್ಮ್ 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 ಹ್ಮ್
ಆಮೇಲೆ ಸುಜಾತ ಅವರು ಅಲ್ಲಿ ಹೇಳ್ಕೊಂಡಿರ್ತಕ್ಕಂಥದ್ದು ಹೌದು ಅಂತ ಹೇಳಿ ಅವರಿಗೂ ಆ ಥರ ಭಾವನೆ ಇತ್ತು.
ಹ್ಮ್ ಹ್ಮ್
ಈಗ ಬರ್ತಾ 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 ಏನಾಗಿದೆ,
ಹ್ಮ್
ಅವರ ತಲೆಬುರುಡೆ ಪ್ರಸಂಗ ಆಗದಷ್ಟು ಆಗದಷ್ಟು ಅಷ್ಟು ಆಗಿದ್ರೂ ಏನೂ ಸಿಗಲಿಲ್ಲ, ಒಂದು ಎರಡು ಕಡೆ ಅಸ್ಥಿ ಬಿಡಿಸಿ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಒಂದು 20% ಫಲಿತಾಂಶ ಬರದೇ ಇದ್ದಾಗ ಎಲ್ಲ ಜನರಲ್ಲೂ ಒಂದು ಷಡ್ಯಂತ್ರ ಇದೆಯೇನೋ ಅಂತ ಅನಿಸಿದೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ರಾಜ್ಯದ ಅನೇಕ ಜನ ಶಾಸಕರು ಹೇಳಿದ್ದಾರೆ, ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಅನೇಕ ಮಾಧ್ಯಮದವರು ಹೇಳಿದ್ದಾರೆ, ಒಂದು ಷಡ್ಯಂತ್ರ ಇರಬಹುದು ಅಂತ ಹೇಳಿ ಒಂದು ಸಾರ್ವಜನಿಕ ಅಭಿಪ್ರಾಯ ಇದೆ ಅಂತ ನನಗನ್ಸುತ್ತೆ.
ಹ್ಮ್ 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 sujatha bhat ಅವರಿಗೆ ಏನಾಗಿರ್ಬೋದು ಅಂತ?
sujatha bhat ಯಾವ ಇದರಿಂದ ಇದೆ ಅದು ನಾನು ಹೇಳೋದಾದರೆ ಇವೆಲ್ಲವನ್ನ ತನಿಖೆಗೊಳಪಡಿಸು.
ಹ್ಮ್ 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 ಹ್ಮ್
SIT ಪ್ರಕರಣಕ್ಕೆ ಅದ್ರ ಜೊತೆಯಲ್ಲಿ ಇವೆಲ್ಲ ಘಟನೆಗಳನ್ನು ತನಿಖೆಗೊಳಪಡಿಸಿದರೆ ಒಂದು ಸತ್ಯಾಂಶ ಬರಬೇಕು.
ಹ್ಮ್ ಹ್ಮ್ ಹ್ಮ್
ನೋಡಿ, ಯಾವುದೇ ಒಂದು ಷಡ್ಯಂತ್ರ ಇದೆಯಲ್ಲ,
ಹ್ಮ್
ಇದೇನು ನಾನು ಹಿಂದೆ ಬೇರೆ ವಾಹಿನಿಗಳಲ್ಲಿ ಮಾತಾಡ್ತೀನಿ, ಈ ಷಡ್ಯಂತ್ರಕ್ಕೆ ಒಳಗಾಗುವಂಥದ್ದು ಇದೇನು ಹೊಸ್ತಲ್ಲ ಇದು.
ಹ್ಮ್ ಓಕೆ. ಹ್ಮ್ ಹ್ಮ್ ಹ್ಮ್
ಅನೇಕ ಕಡೆ ಷಡ್ಯಂತ್ರಕ್ಕೆ ಒಳಗಾಗಿ ಅನೇಕ ಜನರ ಮರ್ಯಾದೆ ಬೀದಿ ಪಾಲಾಗಿ ಆ ನಂತರದಲ್ಲಿ ಸತ್ಯ ಗೊತ್ತಾದಾಗ ಹರಾದಾದ ಮರ್ಯಾದೆಯನ್ನು ಹೊಸದಾಗಿ ವಾಪಸ್ ಬರಲ್ಲ ಅಲ್ವಾ?
ಹ್ಮ್ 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 ಹ್ಮ್
ಆದರೆ ಎಲ್ಲಿದ್ದರೂ ಕೂಡ ಸತ್ಯಕ್ಕೆ ನ್ಯಾಯಕ್ಕೆ ಜಯ ಸಿಗಬೇಕು, ಅವರು ಇವರು ಅಂತಲ್ಲ ಅಭಿಪ್ರಾಯ.
ಹ್ಮ್ ಓಕೆ. ಹ್ಮ್ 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 ಹ್ಮ್
ಹಾಗಾಗಿ ಷಡ್ಯಂತ್ರವನ್ನು, ಯಾವುದೇ ಷಡ್ಯಂತ್ರವನ್ನು ಪ್ರಾರಂಭದಲ್ಲೇ ಭೇದಿಸಿದರೆ ಒಂದಿಷ್ಟು ಅಪಪ್ರಚಾರಗಳು ಕಡಿಮೆ ಆಗ್ತದೆ ಅಂತ ನನ್ನ ಅಭಿಪ್ರಾಯ.
ಓಕೆ. ಹ್ಮ್ ತಪ್ಪುತ್ತೆ ಅಂತ. ಓಕೆ. ಆ ಮುಸುಕುಧಾರಿ ವ್ಯಕ್ತಿ ಈಗ ಬರ್ತಾ ಇರ್ತಕ್ಕಂಥ ಸುದ್ದಿ ಏನಂತಂದರೆ, ಮುಸುಕುಧಾರಿ ವ್ಯಕ್ತಿ SIT ಮುಂದೆ ಕನ್ಫೆಸ್ ಮಾಡುವಾಗ ಹೇಳಿರುವಂಥ ಮಾತು, ತನಗೆ ಮೊದಲು ಧೈರ್ಯ ಇರಲಿಲ್ಲ ಕೋರ್ಟಲ್ಲಿ ಹೋಗಿ ಹೇಳಿಕೆ ಕೊಡಲಿಕ್ಕೆ, ತನಗೆ ಯಾರೋ ಹೇಳಿಕೊಟ್ರು ಹೀಗೆ ಹೇಳು ಹೇಳು ಅಂತ ಹೇಳಿದ್ರು, ಹಾಗಾಗಿ ಹಾಗೆ ಹೇಳೋಕ್ಕೂ ಧೈರ್ಯ ಇರಲಿಲ್ಲ. ಆದರೆ ಯಾವಾಗ sujatha bhat ಬಂದು ಕಂಪ್ಲೇಂಟ್ ಕೊಟ್ಟು ಹೀಗೆಲ್ಲ ಹೇಳಕ್ಕೆ ಶುರು ಮಾಡಿದ್ರು, ಆಗ ತಾನು ಹೇಳ್ಬೋದು ಅಂತ ಅನ್ನಿಸ್ತು ಅಂತ.
ಸಾಧ್ಯತೆಗಳು ಇದ್ದಾವೆ.
ಹ್ಮ್ ಹ್ಮ್ ಹ್ಮ್
ಈಗ ನಮ್ಮಲ್ಲಿ ಯಾರೇ ಆಗಲಿ ಅವರಿಗೆ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಪ್ರಲೋಭನೆ ಮಾಡಿದಾಗ ಅವನಿಗೆ ಧೈರ್ಯಗಳು ಜಾಸ್ತಿ ಆಗ್ತಾ ಹೋಗುತ್ತೆ.
ಹ್ಮ್ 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 ಹ್ಮ್
ನಂತರ ಅವನಿಗೆ ಹಿಂತಿರುಗಿ ನೋಡಿದಾಗ ಯಾರೂ ಇಲ್ದಿದ್ದಾಗ ಅವನು ಏಕಾಂಗಿ ಆಗ್ಬಿಡ್ತಾನೆ,
ಹ್ಮ್ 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 ಓ, ಬೇಡ ಇತ್ತಿದ್ದು ಅಂತ ಅನ್ಸುತ್ತೆ.
ಬೇಡ ಇತ್ತು ಅನಿಸುತ್ತೆ.
<laughs> ಹಾಂ ಹಾಂ ಹಾಂ
ಅವನ ಪರಿಸ್ಥಿತಿ ಆ ಥರ ಇರ್ಬೋದು.
ಓಕೆ ಓಕೆ.
ಯಾವುದೇ ಆಗಲಿ ಈ ವಿಷಯದಲ್ಲಿ ಸತ್ಯ ಗೆಲ್ಲಬೇಕು.
ಹ್ಮ್ ಹ್ಮ್ ಹ್ಮ್
ಜನರಿಗೆ ಧರ್ಮಸ್ಥಳದ ಬಗ್ಗೆ ಅನೇಕ ಅಪಾರವಾದ ನಂಬಿಕೆ ಇದೆ.
ಹ್ಮ್ ಹ್ಮ್
ಒಂದು ವೇಳೆ ಅಲ್ಲಿ ಯಾವುದೇ ತಪ್ಪಾದರೂ ಕೂಡ, ಯಾವುದೇ ಎಷ್ಟೇ ದೊಡ್ಡ ವ್ಯಕ್ತಿ ಆದರೂ ಶಿಕ್ಷೆ ಆಗಲಿ, ಅದರಲ್ಲಿ ಯಾವಿದು ಬೇಡ.
ಓಕೆ. ಹ್ಮ್
ಆದರೆ ಸುಖ ಸುಮ್ಮನೆ
ಹ್ಮ್
ಆರೋಪ ಮಾಡಿ ಈ ರೀತಿ ಜನರ ಮನಸ್ಸಿನಲ್ಲಿ ಬೇರೆ ಭಾವನೆಗಳನ್ನು ಮೂಡಿಸುವಂಥದ್ದು ಅದು ಬಹುದೊಡ್ಡ ತಪ್ಪು ಅಂಥೇಳಿ ನನ್ನ ಭಾವನೆ.
ಹ್ಮ್ ಹ್ಮ್ ಅಪಪ್ರಚಾರಗಳು ಬೇಕಾಗಿಲ್ಲ. ಹ್ಮ್ ಓಕೆ ವೀಕ್ಷಕರೇ, ಇದಾಗಿತ್ತು ತ.ಮ. ನರಸಿಂಹ ಅವರ ಮನಸ್ಸಿನ ಮಾತು, ಅವರ ಅನುಭವಗಳು ಅದೇನು ಅಂತ ನೇರವಾಗಿ ಅವರು ಹಂಚಿಕೊಂಡಿದ್ದಾರೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ republic kannada, ಇದು ನಿಮ್ಮ ಧ್ವನಿ.